ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತು ಬಂದುಬಿಟ್ಟು ದೀಪಾವಳಿ ಪಂಚಮಿ ದಿನ ನಮ್ಮ ಆಫೀಸ್ ಪೂಜೆ ಇತ್ತು. ಆಫೀಸ್ ಪೂಜೆ ಅಂತಂದರೆ ಯಜಮಾನ್ರದು ಆಫೀಸ್, ಅವ್ರು ಹೋಗುವಂಥ ಆಫೀಸ್ದು. ಸೊ ಇವತ್ತು ಪೂಜೆಗೆ ಅಂತೇಳ್ಬಿಟ್ಟು ಸೇಮ್ ಲಕ್ಷ್ಮಿ ಕೂರಿಸೋದು, ಪೂಜೆ ಮಾಡೋದು ಅದೇ ಇರುತ್ತಲ್ವ, ಅದೇನೇ ವಿಶೇಷ ಅಂತ ಹೇಳ್ಬೋದು. ಸೊ ನಾವು ಹೇಗೆಲ್ಲ ಆಚರಣೆ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ನಿಮ್ಮ ಜೊತೆ ನಾನು ಪುಟ್ಟದಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬೆಳಗ್ಗೆ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬೇಗನೆ ರೆಡಿಯಾಗಿ ಬಂದಿದ್ದೀವಿ. ನಿನ್ನೆ ದಿನ ಎಲ್ಲ ಫುಲ್ಲು ನೈಟು ಹನ್ನೊಂದು ಗಂಟೆವರೆಗೂ ಡೆಕೋರೇಷನ್ ಮಾಡೋದೇ ಆಗಿದೆ. ಡೆಕೋರೇಷನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟೋಗಿತ್ತು. ಸೊ ಬೆಳಗ್ಗೆ ಬಂದ ಕೂಡಲೇ ಹಾಗೇ ಪೂಜೆ ಕೂರೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲೂ ಕೂಡ ಮಕ್ಕಳು ಇರೋದ್ರಿಂದ ಸ್ವಲ್ಪ ಇಂಥದ್ದೆಲ್ಲ ಕಷ್ಟನೇ ಆಗುತ್ತಲ್ವ, ಅದಕ್ಕೋಸ್ಕರ. ಬಟ್ ನಿನ್ನೆ ದಿನ ನಮ್ಮ ಸಮನ್ವಿ ಆರಾಮಾಗಿ ಸ್ವಲ್ಪ ಅವಳು ಸಂಜೆ ಹೊತ್ತಿಂದ ಮಲಗಿಬಿಟ್ಲು. ನಾನು ಕೂಡ ಟ್ಯೂಷನ್ ಕ್ಲಾಸ್ ಮುಗಿಸ್ಕೊಂಡು ಆಗಿದ ನಂತರ ಈ ಕಡೆ ಡೆಕೋರೇಷನ್ಗೆ ಅಂತೇಳ್ಬಿಟ್ಟು ಯಜಮಾನ್ರು, ನಮ್ಮ ಮೈದ್ನ, ನಮ್ಮ ತಮ್ಮ ಎಲ್ಲರೂ ಸೇರಿ ಮಾಡಿದರು ಎಲ್ಲದು. ಅಲ್ಲಿ ಏನೆಲ್ಲ ಟೇಬಲ್ಸ್ ಅರೇಂಜ್ಮೆಂಟು ಎಲ್ಲದು ಹೇಗೆಲ್ಲ ಮಾಡಬೇಕು ಅಂತೇಳ್ಬಿಟ್ಟು. ಸೊ ಅದ್ರ ಜೊತೆಗೆ ಅಲ್ಲಿ ಡೆಕೋರೇಷನ್ಗೆ ಅಂಥೇಳ್ಬಿಟ್ಟು ಹೂವು ಜೋಡಿಸೋದು, ಮಾವಿನ ಎಲೆ ಕಟ್ಟೋದು, ಎಲ್ಲ ಕಡೆ ಡೆಕೋರೇಷನ್ ಏನೆಲ್ಲ ಮಾಡಬೇಕು ಅವ್ರಿಗೆ ಅವರೇನೆ ಅದರದ್ದೆಲ್ಲ ಮಾಡ್ಕೊಳ್ಳೋದು. ಸೊ ಪೂಜೆ ದಿನ ಮತ್ತು ಜನ ಎಲ್ಲ ಬರ್ತಾರೆ, ಅವ್ರಿಗೆಲ್ಲ ಬಂದವ್ರಿಗೆ ಒಂದಿಷ್ಟು ರಿಟರ್ನ್ ಗಿಫ್ಟ್ ಥರ ಏನೆಲ್ಲ ಕೊಡೋದು ಅದೆಲ್ಲದಕ್ಕೂ ಕೂಡ ನೋಡ್ಕೋಬೇಕಲ್ವ. ಸೊ ಅದನ್ನು ಕೂಡ ಮಾಡ್ಕೊಳ್ಳೋದು. ಅದನ್ನೆಲ್ಲದನ್ನು ಒನ್ ಬಿಫೋರ್ ಮಾಡ್ಕೊಂಡು ಇಟ್ಕೊಂಡ್ರೇ ಒಳ್ಳೆಯದು ಅಂತೇಳ್ಬಿಟ್ಟು ಅವರೆಲ್ಲ ಮಾಡ್ಕೊಳ್ತಿದ್ರು. ಆ್ಯಕ್ಚುಲಿ ಪ್ರತಿ ಸಲ ಬೇಗ ಬೇಗನೆ ಮಾಡ್ಕೊಂಡು ಬಿಡ್ತಿದ್ವಿ. ಈ ಸರಿ ಯಾಕೋ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ದಂಗೆ ಆಗ್ಬಿಡ್ತು. ನೆಗ್ಲೆಕ್ಟ್ ಮಾಡಿ ಅದೇನು ಮಾಡೋದಷ್ಟು ಕಷ್ಟ ಏನಲ್ಲ, ಈಸಿಯಾಗಿಯೇ ಮಾಡ್ಕೋಬೋದು ಅಂತೇಳ್ಬಿಟ್ಟು ಈ ರೀತಿ ಮಾಡಿ ಬೆಳಗ್ಗೆಯಿಂದ ಸುಮ್ಮನೆ ಇದ್ದು ಮಧ್ಯಾಹ್ನದಿಂದ ಈ ಕೆಲಸ ಶುರು ಮಾಡಿಕೊಂಡ್ರು ಯಜಮಾನ್ರು. ಹಾಗಾಗಿ ಸ್ವಲ್ಪ ಎಲ್ಲದೂ ಕೂಡ ತುಂಬ ಲೇಟ್ ಆಗಿಬಿಡ್ತು. ಮೊನ್ನೆ ಬ್ಯಾಂಕ್ ಪೂಜೆ ಇರುವಾಗ ಅಂದರೆ ಬೇಗ ಬೇಗನೆ ಮುಗಿಸಿ ಏಯ್ಟ್ ಏಯ್ಟ್ ತರ್ಟಿ ಅನ್ನೋಷ್ಟರಲ್ಲಿ ಫುಲ್ಲು ಡೆಕೋರೇಷನ್ ಎಲ್ಲ ಆಗ್ಬಿಡ್ತು. ಆರಾಮಾಗಿ ಮನೆಗೆ ಬಂದು ಊಟ ಮಾಡಿಕೊಂಡು ಬೇಗನೆ ಮಲಗಿಬಿಟ್ಟಿದ್ವಿ. ಬಟ್ ಇವತ್ತು ಅದೇ ಥರ ಎಲ್ಲ, ಆವತ್ತು ಅಂದರೆ ಹೊಸ್ದಾಗೇ ಇತ್ತು. ಸೊ ಹಾಗಾಗಿ ಎಲ್ಲದು ಡೆಕೋರೇಷನ್ಗೆ ತುಂಬಾ ಟೈಮ್ ಕೊಡಬೇಕಾಯ್ತು. ಬಟ್ ಇದು ಮೊದಲಿದ್ದ ಮಾಡ್ಕೊಂಡು ಬಂದಿರೋದಲ್ವ ಡೆಕೋರೇಷನ್, ಹಾಗೆ ಮೊನ್ನೆನೇ ಮಾಡಿದ್ದೀವಲ್ಲ, ಐಡಿಯಾಸ್ ಇದೆ ಅನ್ನೋ ಕಾರಣಕ್ಕೆ ಆರಾಮಾಗಿ ಮಾಡ್ಕೋಬೋದು ಅಂತ ನೆಗ್ಲೆಕ್ಟ್ ಮಾಡಿ ಸ್ವಲ್ಪ ಲೇಟ್ ಮಾಡ್ಕೊಂಡ್ಬಿಟ್ವಿ. ಹಾಗಾಗಿ ಸ್ವಲ್ಪ ತಡ ಆಗೋಗ್ಬಿಡ್ತು. ಎಲ್ಲದು ಮಾಡೋಷ್ಟರಲ್ಲಿ ಯಜಮಾನ್ರು ಇದೆಲ್ಲ ಅರೇಂಜ್ಮೆಂಟು ಮೊದಲು ಹೊರ್ಗಡೆ ತರೋದು ಮಾಡೋದು ಏನಿದೆ ಅದನ್ನು ಮುಗ್ಸೋದೇನೆ ತುಂಬ ಲೇಟ್ ಮಾಡ್ಕೊಂಬಿಟ್ರು. ಅದಾಗಿಂದ ಡೆಕೋರೇಷನ್ ಮಾಡೋದು ಅದೆಲ್ಲ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಆಗೋಯ್ತು. ಸೊ ಅದಕ್ಕೆ ಯಾವಾಗಲೂ ಕೂಡ ಬಾಗಿಲು ಮುಂದೆ ರಂಗೋಲಿ ಹಾಕೋದು ಅದೆಲ್ಲ ಮಾಡ್ಕೊಳ್ಳೋದು ನಮ್ಗೆ ಹೆಣ್ಮಕ್ಳು ಜವಾಬ್ದಾರಿ ಆಗಿರುತ್ತಲ್ವ. ಹಾಗೆ ಲಕ್ಷ್ಮಿಗೆ ಮಹಾಲಕ್ಷ್ಮಿಗೆ ಸ್ಯಾರಿ ಉಡ್ಸೋದು ಅದೆಲ್ಲದು ಕೂಡ ಏನು ನಾನು ಮಾಡ್ಕೊಳ್ಳೋದಿತ್ತು ಅದೆಲ್ಲ ಕೂಡ ನಾನು ಮನೆಯಲ್ಲಿ ಮಾಡ್ಕೊಳ್ಳೋಷ್ಟು ಮಾಡ್ಕೊಂಡಿದ್ದೆ. ಕಳಸ ಹಚ್ಚೋದಕ್ಕೆ, ಅದೆಲ್ಲ ತೊಳೆದ್ಕೊಳ್ಳೋದಕ್ಕೆ, ಪೂಜೆ ಸಾಮಾನು ಏನೇನೆಲ್ಲ ಇತ್ತು ಅದೆಲ್ಲ ತೊಳೆದ್ಕೊಳ್ಳೋದು ಅದೆಲ್ಲ ಕೂಡ ನಾನು ಮನೇಲಿ ಮಾಡ್ಕೊಂಡಿದ್ದೆ. ಸೊ ಅದೆಲ್ಲ ಇವರೆಲ್ಲ ಇಲ್ಲಿ ಆರ್ಗನೈಸ್ ಮಾಡಿದ ನಂತರ ಬಂದುಬಿಟ್ಟು ಇಲ್ಲಿ ಜೋಡಿಸಿಡೋದು ಅದೆಲ್ಲ ಕೂಡ ನೈಟ್ ಹೊತ್ತೇ ಮಾಡಿಕೊಂಡೆ. ಆ ಟೈಮಲ್ಲಿ ಸಮನ್ವಿ ಸ್ವಲ್ಪ ಅವಳು ಚೆನ್ನಾಗಿಯೇ ನಿದ್ದೆ ಬಂದುಬಿಟ್ಟಿತ್ತು, ಮಲಗಿಬಿಟ್ಟಿದ್ಲು. ಅವಳು ಮಲಗಿದ್ದಕ್ಕೇ ಸ್ವಲ್ಪ ಎಲ್ಲದು ರಾತ್ರಿ ಅಷ್ಟೊತ್ತಿನವರೆಗೂ ಕೂಡ ನಮಗೂ ಮಾಡೋದಕ್ಕಾಯಿತು. ಸೊ ಬೆಳಗ್ಗೆ ಆಗಿದ ನಂತರ ಆರಾಮಾಗಿ ಪೂಜೆಗೆ ಬರೋಣ ಅಂತ ಅಂದ್ಕೊಂಡು ಬೆಳಗ್ಗೆ ನಾಲ್ಕು ನಾಲ್ಕೂವರೆಗೆಲ್ಲ ಎದ್ವಿ. ಎದ್ದಿದ ನಂತರ ನಿನ್ನೆ ರಾತ್ರಿಯೇ ಎಲ್ಲದು ಕೂಡ ಮನೆಯಲ್ಲಿ ಕೂಡ ಕ್ಲೀನ್ ಮಾಡಿಕೊಂಡು ತೊಳೆದು ಎಲ್ಲ ಮಾಡಿದ್ದೆ. ಜಸ್ಟ್ ಎದ್ದಿದ ನಂತರ ಕಸ ಗುಡಿಸ್ಕೊಂಡು ಜ ಎಲ್ಲರೂ ಸ್ನಾನ ಮಾಡಿಕೊಂಡು ರೆಡಿ ಆಗೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಗೇ ಬಿಡ್ತು. ಸೊ ನಮ್ಮ ತಾತ ಅವರು ಕೂಡ ಇಲ್ಲೇ ಇದ್ದರು, ಅವರು ಕೂಡ ಅವರೇನೆ ಪ್ರತಿ ವರ್ಷ ಪೂಜೆ ಮಾಡಿಸೋದು. ಸೊ ಹಾಗಾಗಿ ಅವರು ಕೂಡ ಇದ್ದರು. ಎಲ್ಲರೂ ಮುಗಿಸ್ಕೊಂಡು ಮನೆಯಲ್ಲಿನೂ ಪೂಜೆ ಮಾಡಿಕೊಂಡು ಸ್ವಲ್ಪ ನೈವೇದ್ಯಕ್ಕೆ ಮಾಡಿಕೊಂಡು ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡಿಕೊಂಡೆ. ಆ್ಯಕ್ಚುಲಿ ಹೋಳ್ಗೆ ಮಾಡಬೇಕು ಅಂತ ಹೇಳ್ತಾರೆ. ಹೋಳ್ಗೆ ಮತ್ತು ಹೆಸರುಬೇಳೆ ಪಾಯಸ ಎರಡನ್ನೂ ಕೂಡ ಮಹಾಲಕ್ಷ್ಮಿಗೆ ಇಷ್ಟವಾಗಿರೋದೇ ಪ್ರೀತಿ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ಅದೇ ಫಾಸ್ಟಾಗಿ ಆಯಿತು ಅಂತ ಹೇಳ್ಬಿಟ್ಟು ಅದನ್ನೇ ಮಾಡಿಕೊಂಡೆ.
ನೋಡಿ, ಇಲ್ಲಿ ನಮ್ಮ ಲೇಟ್.
ಸಮನ್ವಿ ಹೇಗೆ ಆರತಿ ಮಾಡ್ತಾ ಇದ್ದಾಳೆ, ಅವಳಿಗೆ ಇಂಥದ್ದೆಲ್ಲ ಮಾಡೋದಂದರೆ ತುಂಬಾ ಪ್ರೀತಿ, ತುಂಬಾ ಇಷ್ಟ. ಬಟ್ ಆದರೂ ಕೂಡ ಅವಳು ಬೇಗ ಎದ್ಬಿಟ್ಟಿದ್ಲು ಬೆಳಗ್ಗೆ ನಮ್ಮ ಜೊತೆನೇ. ರಾತ್ರಿ ಬೇಗ ಮಲಗಿದ್ಲಲ್ವ, ಅದಕ್ಕೋಸ್ಕರ ಬೇಗ ಎದ್ದಿದ್ದಾಳೆ ಅಂದ್ಕೊಂಡೆ. ಅದಕ್ಕೆ ಇರಲಿ ಪರವಾಗಿಲ್ಲ ಅಂತ ಕರ್ಕೊಂಡು ಬಂದಿದ್ದೆ. ಬಟ್ ರಾತ್ರಿ ಊಟನೇ ಮಾಡಿರಲಿಲ್ಲ ಅವಳು, ಹಾಗೆ ಮಲಗಿಬಿಟ್ಟಿದ್ಲು. ನಮಗೂ ಕೂಡ ಎಬ್ಬಿಸಿ ಮಾಡಿಸ್ಬೇಕು ಅಂದರೆ ನಾವು ಇದರಲ್ಲಿ ಇದೇ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ. ಮನೇಲಿ ಏನೇ ಒಂದು ಸಣ್ಣ ಕಾರ್ಯಕ್ರಮ ಸಣ್ಣದಾಗಿ ಏನೋ ಮಾಡ್ಕೊಳ್ತೀವಿ ಅಂತ ಅಂದರೂ ಪೂಜೆ ಆಗಿರ್ಬೋದು, ಕಾರ್ಯಕ್ರಮ ಆಗಿರ್ಬೋದು, ಒಂಥರ ಬರೀ ಬ್ಯುಸಿ ಆಗಿಬಿಡ್ತೀವಿ. ಅದ್ರ ಜೊತೆಗೇ ಕೆಲಸ ಅಷ್ಟೊಂದು ಹೆವಿ ಆಗಿಬಿಡುತ್ತೆ. ಮಕ್ಳ ಕಡೆ ಗಮನನೇ ಕೊಡೋಕ್ಕಾಗಲ್ವಲ್ಲಪ್ಪ ಅಂತ ಬೇಜಾರು ಬಂದುಬಿಡುತ್ತೆ ನನಗೆ. ಸೊ ಅವಳಿಗೂ ಪಾಪ ಬೇಜಾರಿಂದ ಹಿಂದೆ ಹಿಂದೆ ಸುತ್ತಾಡ್ತಾ ಇದ್ಲು, ಅದೇ ಬೇಜಾರಾಗ್ತಾಯಿತ್ತು ಪಾಪ ಅವಳಿಗೆ. ಅವಳನ್ನು ನೋಡೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ರೆಡಿಯಾಗಿ ಏನೋ ಬಂದಳು. ಬಟ್ ಇಲ್ಲೆಲ್ಲ ನಾವು ಮತ್ತೆ ಇನ್ನೊಂದು ಸರಿ ಬಂದು ಎಲ್ಲ ಡೆಕೋರೇಷನ್ ಮಾಡಿ ಇನ್ನು ಬಾಕಿ ಇರೋದೆಲ್ಲ ಪೂಜೆಗೆ ತಯಾರಿ ಮಾಡ್ಕೊಳ್ಳೋದು ಅದೆಲ್ಲ ಮಾಡೋದಿತ್ತು. ಅದನ್ನೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಅವಳಿಗೆ ಮತ್ತೆ ನಿದ್ದೆ ಬಂದುಬಿಡ್ತು. ಅದಕ್ಕೆ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಪಾಪ. ಈಗ ಅವಳ ಕಡೆಯಿಂದ ಆರತಿ ಬೆಳೆಸೋದು ಅಂದರೆ ಅವಳಿಗೆ ಭಾರಿ ಪ್ರೀತಿ, ಅದಕ್ಕೆ ಮಾಡ್ತಾಯಿದ್ದಾಳೆ. ಅವಳು ಸಣ್ಣ ಮಗು, ಮೂರು ತಿಂಗಳ ಮಗು ಏನೋ ನಾಲ್ಕು ತಿಂಗಳ ಮಗು ಇತ್ತು. ಅವಾಗೇ ದೀಪಾವಳಿ ಹಬ್ಬ ಬಂದಿತ್ತು. ಆವಾಗೂ ಕೂಡ ಅಷ್ಟೇ ಅವಳ ಕಡೆಯಿಂದ ಮನೆ ಮಗಳಲ್ವಾ, ಸೊ ನಮ್ಮ ಮನೆ ಮಗಳು ಪೂಜೆ ಮಾಡಲಿ ಅಂತ ಹೇಳ್ಬಿಟ್ಟು ಅವಳ ಕಡೆಯಿಂದ ಬೆಳಗಿಸಿದಾಗ ಅವಾಗೂ ಕೂಡ ಅಷ್ಟೇ ಪುಟ್ಟದಾಗಿ ಚಂದ ಪೂಜೆ ಮಾಡಿದ್ಲು ಅವಳು. ಈಗ ಪ್ರತಿ ವರ್ಷ ಕೂಡ ಅವಳೇನೆ ಮನೆಯಲ್ಲಿ ಮಾಡೋದು. ಸೊ ಎಲ್ಲ ಪೂಜೆ ಎಲ್ಲ ಆಯಿತು. ನಾವು ಕೂತ್ಕೊಂಡು ಚೆನ್ನಾಗಿ ಬ್ರಾಹ್ಮಿ ಮುಹೂರ್ತದ ಹೊತ್ತಲ್ಲಿ ಪೂಜೆ ಮುಗಿಸ್ಕೊಂಡು, ಪೂಜೆ ಮುಗಿಸಿದ ನಂತರ ಕುಂಬಳಕಾಯಿ ಎಲ್ಲ ದೃಷ್ಟಿ ತೆಗೆದು ಹೊಡಿಬೇಕಲ್ವ, ಸೊ ಅದನ್ನು ಮಾಡ್ತಾ ಇದ್ದಾರೆ ಯಜಮಾನ್ರು. ಹಾಗೆ ಸಮನ್ವಿನ ಎತ್ಕೊಂಡೇ ನಿಂತಿದ್ದೆ, ಪಾಪ ಅವಳಿಗೆ ಬೇಜಾರಾಗ್ತಾಯಿತ್ತು ಅದಕ್ಕೆ. ಸೊ ಈ ರೀತಿ ನಾವು ಪೂಜೆಯನ್ನು ಮಾಡ್ಕೊಳ್ತೀವಿ. ಆ್ಯಕ್ಚುಲಿ ಡೆಕೋರೇಷನ್ ಯಾವ ರೀತಿ ಆಗಿದೆ, ಹೇಗೆಲ್ಲ ಮಾಡಿದ್ದೀವಿ, ಲಕ್ಷ್ಮಿ ಕೂಡ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ನಿಮಗೆ ವಿಡಿಯೋನಲ್ಲಿ ಕಂಪ್ಲೀಟಾಗಿ ನೋಡ್ತಾ ಹೋಗಿ ತೋರಿಸ್ತಾ ಹೋಗ್ತೀನಿ. ಸೊ ನೀವೆಲ್ಲ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ತೀರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿ ವರ್ಷ ನಾವು ಹತ್ತು ಗಂಟೆ ಮೇಲೆ ಈ ರೀತಿ ಮಾಡ್ಕೊಳ್ತಿದ್ವಿ. ಮಕ್ಕಳು ಎಲ್ಲ ಚಿಕ್ಕವರಿದ್ದಾರೆ, ಅವ್ರನ್ನ ಹಿಡ್ಕೊಂಡ್ಬಿಟ್ಟು ಬೇಗ ಎದ್ದು ಮಾಡ್ಕೊಳ್ಳೋಷ್ಟರಲ್ಲಿ ಆಗೋದಿಲ್ಲ, ಅವ್ರನ್ನ ಮಲಗಿಸಿ ನಾವು ಅಷ್ಟೇ ಬಂದು ಮಾಡೋದು ಚೆನ್ನಾಗಿರಲ್ಲ ಅಂತ ಏನೋ ಒಂಥರ ಅದು ಅನಿಸ್ಬಿಡ್ತಿತ್ತು. ಹಾಗಾಗಿ ನಾವು ಲೇಟಾಗಿ ಮಾಡ್ಕೊಂಡ್ಬಿಡ್ತಿದ್ವಿ. ಒಂಥರ ಗಡಿಬಿಡಿ ಆಗ್ಬಿಡೋದು, ಅಷ್ಟೊತ್ತಿಗೆ ಜನ ಎಲ್ಲ ಬಂದುಬಿಡೋರು ಪೂಜೆ ಟೈಮ್ಗೆ. ಸೊ ಅದಕ್ಕಾಗಿ ಸರಿಯಾಗಿ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ಹೇಳಿದರೆ ನಾವು ಪೂಜೆ ಮುಗಿಸ್ಕೊಂಬಿಡ್ಬೋದು, ಆಮೇಲೆ ಬೇಕಾದರೆ ಜನ ಯಾವಾಗಾದರೂ ಬರ್ಬೋದು ಅಂತ ಅಂದ್ಕೊಂಡು, ಮಕ್ಕಳು ಬೇಕಾದರೆ ಮನೇಲೇ ಇರಲಿ, ಆಮೇಲೆ ಅವ್ರು ಪೂಜೆಗೆ ಬರ್ತಾರೆ ಅಂತ ಅಂದ್ಕೊಂಡು ಸೊ ಈ ಸಾರಿ ಬೆಳಗ್ಗೆನೇ ಮಾಡ್ಕೊಂಡ್ವಿ. ತುಂಬಾ ಶಾಂತ ಅನಿಸುತ್ತೆ, ಅಷ್ಟೇ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಬೆಳಗ್ಗೆ ಯಾರ ಕಿರಿಕಿರಿ ಕೂಡ ಇರೋದಿಲ್ಲ, ಆವಾಗಿನ್ನೂ ಜನ ಓಡಾಡ್ತಾ ಇರಲ್ಲ, ಏನೂ ಇರಲ್ಲ, ಆರಾಮಾಗಿ ಮುಗಿಸ್ಕೋಬೋದು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ಸಾರಿ ಬೇಗ ಮಾಡ್ಕೊಂಡಿರೋದು ಕೂಡ ಅಷ್ಟೇ ಖುಷಿ ಅನ್ನಿಸ್ತು ಅಂತಲೇ ಹೇಳ್ಬೋದು. ಸೊ ನೋಡಿ ನಮ್ಮ ಸಮನ್ವಿ ಪಾಪ ಹೇಗೆ ಕೂತಿದ್ದಾಳೆ. ನಮಗೆ ಅದು ಅದೊಂದು ಸ್ವಲ್ಪ ಮನೆಯಲ್ಲಿ ಮಕ್ಕಳು ಓಡಾಡಿಕೊಂಡು ಖುಷಿಯಿಂದ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ಇವಳು ನಿದ್ದೆ ಆಗದೇ ಈ ಥರ ಕೂತ್ಕಿದ್ದಕ್ಕೆ ನನಗೂ ಕೂಡ ಅಷ್ಟೊಂದು ಸಮಾಧಾನ ಅನ್ನಿಸ್ಲಿಲ್ಲ. ಬೇಗ ಬೇಗ ಪೂಜೆ ಮುಗಿಸಿದ ಕೂಡಲೇ ಅವಳನ್ನು ಕರ್ಕೊಂಡು ಮನೆಗೆ ಹೋಗ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಆದಷ್ಟು ಎಲ್ಲ ಪೂಜೆ ಮಾಡಿಕೊಂಡು ಈಗ ಕಳಶ ಎಲ್ಲ ಬೆಳಗಿ ಇವಾಗ ಇನ್ನೇನು ಅಲ್ಲಿ ಬರೋರಿಗೆ ಎಲ್ರಿಗೂ ಕೂಡ ಅಕ್ಕಿ ಕಾಳು ಹಾಕೋದಕ್ಕೆ ಬಂದವ್ರಿಗೆ ತಾಂಬೂಲ ಎಲ್ಲ ಕೊಡಬೇಕಲ್ವ, ಅದ್ರದ್ದು ಅರೇಂಜ್ಮೆಂಟ್ ಎಲ್ಲ ಮಾಡಿ ಇಟ್ಕೊಂಡ್ರೆ ಜನ ಬರ್ತಾರೆ ಅಂತ ಹೇಳ್ಬಿಟ್ಟು ಪೂಜೆ ಏನೋ ಖುಷಿ ಖುಷಿಯಾಗಿ ಮುಗಿಸಿದ್ವಿ. ಬಟ್ ಎಲ್ಲೋ ಒಂದು ಕಡೆ ನನಗೂ ಯಜಮಾನ್ರಿಗೂ ಒಂದು ತುಂಬ ಬೇಜಾರಾಯಿತು. ಏನು ಮಾಡಲಿಕ್ಕಾಗಲ್ಲ, ಬೇಜಾರಿದ್ದರೂ ಕೂಡ ಹಬ್ಬವನ್ನು ಆಚರಣೆ ಮಾಡ್ಕೊಳ್ಳೇಬೇಕಾಗಿತ್ತು. ಅದಕ್ಕಾಗಿ ಸೊ ಪ್ರತಿ ವರ್ಷ ಕೂಡ ಹೀಗೆ ಮಾಡ್ಕೊಂಡು ಬಂದಿದ್ದೀವಿ, ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ಆ ಸಂಪ್ರದಾಯವನ್ನು ಹಾಗೆ ಉಳಿಸ್ಕೊಂಡು ಹೋಗಬೇಕು ಅಲ್ವಾ. ಸೊ ಅದಕ್ಕೋಸ್ಕರ ಇಬ್ಬರು ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ನಾವು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಅದು ಏನೇ ಬರಲಿ ಹೇಗೆ ಬರಲಿ ಇಬ್ಬರು ಸೇರಿ ಎದುರಿಸ್ಬೇಕು ಅನ್ನೋದೊಂದು ಪಾಠವನ್ನು ನಾವು ತುಂಬ ಚೆನ್ನಾಗಿ ಕಲ್ತಿದ್ದೀವಿ, ತುಂಬ ಚೆನ್ನಾಗಿ ಕಲಿಸ್ತಾ ಇದೆ ಕಾಲ, ಅದಕ್ಕೋಸ್ಕರ ಅಂತಲೇ ಹೇಳ್ಬೋದು. ಯಾರಿದ್ರೇನು ಯಾರು ಬಿಟ್ಟರೇನು ನಮಗೆ ನಾವೇ ನಾವು ಮಾಡ್ಕೊಳ್ಳೇಬೇಕು ಅನ್ನೋದು ಮಾತ್ರ ಸರಿಯಾಗಿ ಅರ್ಥ ಆಗಿಬಿಟ್ಟಿದೆ ಅದಕ್ಕೋಸ್ಕರ. ಸೊ ಅದೇ ಒಂದು ವಿಷಯನ ಇಟ್ಕೊಂಡ್ಬಿಟ್ಟು ನಾವು ನಮ್ಮ ಖುಷಿನ ಯಾಕೆ ಹಾಳು ಮಾಡ್ಕೊಳ್ಳೋದು ಅನ್ನೋ ಒಂದು ಯಾವುದೇ ವಿಷಯ ಬಂದರೂ ಕೂಡ ಅದಕ್ಕೆ ತಲೆ ಕೆಡಿಸ್ಕೊಳ್ದೇನೆ ನಮ್ಮದು ಹೇಗೆ ಪ್ರತಿದಿನ ಪ್ರತಿ ಕ್ಷಣ ಏನು ನಡೀತಾ ಇದೆ ಅದೆಲ್ಲದು ಕೂಡ ನಡ್ಸ್ಕೊಂಡು ಹೋಗ್ತಾನೆ ಬಂದಿದ್ದೀವಿ. ಸೊ ಈ ರೀತಿಯಾಗಿ ಮಾಡ್ಕೊಂಡ್ವಿ. ಸ್ವಲ್ಪ ಎಲ್ಲೋ ಯಜಮಾನ್ರಿಗೆ ಆ ಥರ ಆದ್ರೆ ಅವರು ಡಲ್ ಆಗಿಬಿಡ್ತಾರೆ. ಅವರನ್ನ ಸ್ವಲ್ಪ ನೋಡೋದು, ಅವ್ರನ್ನ ಫೇಸ್ ಮಾಡೋದು ಸ್ವಲ್ಪ ನನಗೆ ಬೇಜಾರಾಗ್ಬಿಡುತ್ತೆ ಅವ್ರನ್ನ ನೋಡೋದಕ್ಕೆ. ಸೊ ಅದಕ್ಕೋಸ್ಕರ ಪರವಾಗಿಲ್ಲ, ದೇವರು ಆಶೀರ್ವಾದ ನಮ್ಮ ಮೇಲೆ ಇರಲಿ ಸದಾಕಾಲ. ನಾವು ನಂಬಿರೋ ಆ ದೈವ ಶಕ್ತಿ ಏನಿದೆ ಅವ್ರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಇರಬೇಕು ಅಂತ ನಾವು ಆಸೆ ಪಡೋದು ಅಷ್ಟೇ. ಸೊ ಇವಾಗ ಸಮನ್ವಿಗೆ ಮಲಗಿಸ್ಬೇಕು. ಹಾಗೆ ಸಾತು ಕೂಡ ಎದ್ದಿದ್ದಾನೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದು ಹೊರಡ್ತಾ ಇದ್ದೀನಿ ನಾನು ಕೂಡ. ಅವನಿಗೂ ಕೂಡ ರೆಡಿ ಮಾಡಿ ಕಳಿಸ್ಬೇಕು. ಅವನು ಕೂಡ ಇಲ್ಲಿ ಖುಷಿ ಖುಷಿಯಾಗಿ ಓಡಾಡಿಕೊಂಡು ಇರಬೇಕು ಅಂತ ಅವನ ಆಸೆ. ನಿನ್ನೆ ನೈಟೆಲ್ಲ ಅವನೇ ಪ್ರಿಪ್ರೇಷನ್ ಮಾಡುವಾಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ ಟ್ಯೂಷನ್ ಮುಗಿಯೋವರೆಗೂ ಕೂಡ ಸ್ವಲ್ಪ ಇದ್ಬಿಟ್ಟು, ಟ್ಯೂಷನ್ ಮುಗ್ದಿದ ನಂತರ ನಾನು ಅಲ್ಲಿ ರೆಡಿ ಮಾಡ್ತೀನಿ ಅಂಥೇಳಿ ಅವನೇ ಬಂದು ಬಲೂನ್ ಬ್ಲೋ ಮಾಡ್ತೀನಿ ಅಂತ ಬ್ಲೋವರ್ ತೊಗೊಂಡು ಮಾಡ್ತಾ ಇದ್ದ. ಬಟ್ ಅವನಿಗೆ ಇನ್ನೂ ಬರಲ್ಲ ಅಲ್ವಾ, ಅದಕ್ಕೋಸ್ಕರ ಹಾಗೆ ಮಾಡ್ದ. ಸೊ ನೋಡಿ ಫೈನಲ್ ಆಗಿ ನಮ್ಮ ಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಸಿಂಪಲ್ ಅಂತ ಅಂದ್ಕೊಳ್ತೀವಿ ಪ್ರತಿ ವರ್ಷ ಕೂಡ ಸಿಂಪಲ್ಲಾಗಿ ಮಾಡೋಣ ಅಂತ. ಈ ವರ್ಷ ಕೂಡ ಅಷ್ಟೇ ಸ್ವಲ್ಪ ಎಲ್ಲೋ ಒಂದು ಕಡೆ ಬೇಜಾರು ಇದ್ದಿದ್ದರಿಂದ ಸಿಂಪಲ್ಲಾಗಿ ಮಾಡೋಣ ಅಂತ ಅಂದ್ಕೊಂಡು, ಬಟ್ ಆದರೂ ಕೂಡ ಅದು ದೇವರು ಹೇಗೆಲ್ಲ ಯಾರ್ಯಾರ ಕೈಯಿಂದ ಏನೇನು ಮಾಡಿಸ್ಕೋಬೇಕು ಅಂತ ಇರುತ್ತೋ ಹಾಗೆ ಆಗುತ್ತೆ ಅದು. ಸೊ ಇಷ್ಟೇ ಸಿಂಪಲ್ ಅಂತ ಅಂದ್ಕೊಂಡ್ರು ಅದು ಚೆನ್ನಾಗಿಯೇ ಆಗಿಬಿಡುತ್ತೆ. ನೋಡೋರ ಕಣ್ಣಿಗೆ ತುಂಬಾ ಅದ್ಧೂರಿಯಾಗಿ ಕಾಣಿಸೋ ಥರ ಇದ್ದುಬಿಡುತ್ತೆ ಅದು. ಸೊ ಅದೇ ರೀತಿ ಈ ಸರಿನೂ ಆಗಿದ್ದು. ಇನ್ನೇನು ಮನೆಗೆ ಬಂದೆ. ಬಂದಿದ್ದ ನಂತರ ಸಾತು ಅವ್ನ ಡ್ರೆಸ್ ಬೇರೆಯೇ ಇತ್ತು ಆ್ಯಕ್ಚುಲಿ. ಅವನಿಗೆ ಜುಬ್ಬ ಪೈಜಾಮ ಅವ್ರ ಪಪ್ಪ ಇವನಿಗೆ ಇಬ್ರಿಗೂ ಕೂಡ ಸೇಮ್ ಹಾಕಿತ್ತು. ಬಟ್ ಅದನ್ನು ಹಾಕ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ ಇವನು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಬಂದುಬಿಟ್ಟು ನಮ್ಮ ಆಫೀಸ್ ಪೂಜೆ, ಲಕ್ಷ್ಮೀ ಪೂಜೆ, ಮಹಾಲಕ್ಷ್ಮಿ ಮಹಾಸರಸ್ವತಿ ಶ್ರೀ ಗಣಪತಿ ಪೂಜೆಯೊಂದಿಗೆ ಶುರು ಆಗಿರುವಂಥದ್ದು. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿ ಯಾವ ರೀತಿ ನಾವು ಹಬ್ಬವನ್ನು ಆಚರಣೆ ಮಾಡ್ಕೊಳ್ತೀವಿ, ಪೂಜೆಯನ್ನು ಯಾವ ರೀತಿಯಾಗಿ ಮಾಡ್ಕೊಂಡ್ವಿ ಅಂತ ಹೇಳಿಬಿಟ್ಟು. ಸೊ ನಾನು ಇವಾಗ ಪೂಜೆಯನ್ನು ಮುಗಿಸ್ಕೊಂಡು ಮನೆಗೆ ಬಂದಾಯಿತು. ಸೊ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡೋದಿದೆ. ಸ್ವಲ್ಪ ಎಲ್ಲರೂ ಬರೋರಿದ್ದಾರಲ್ವ, ಅದಕ್ಕೋಸ್ಕರ. ಸೊ ಪೂಜೆ ಅಂತೂ ತುಂಬ ಶಾಂತ ರೀತಿಯಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಮುಗಿಸ್ಕೊಂಡ್ವಿ. ಅದೊಂದು ದೊಡ್ಡ ಸಮಾಧಾನ ಅಂತ ಹೇಳ್ಬೋದು ನಮಗೆ. ಸೊ ಬೇಗ ಪೂಜೆ ಮುಗಿದ್ಬಿಟ್ರೆ ಏನೋ ಒಂದು ಖುಷಿ ಸಮಾಧಾನ ಇದ್ಬಿಡುತ್ತೆ. ಪ್ರತಿ ವರ್ಷ ಸ್ವಲ್ಪ ಲೇಟಾಗಿ ಬೆಳಗ್ಗೆ ನಮಗೆ ಮಕ್ಳ ಜೊತೆ ಬೇಗ ಆಗಲ್ಲ ಅಂದ್ಕೊಂಡು ನಾವೇ ಲೇಟ್ ಮಾಡ್ಕೊಂಡ್ಬಿಡ್ತಿದ್ವಿ. ಆದರೆ ಈ ಸರಿ ಆ ರೀತಿ ಮಾಡೋದು ಬೇಡ, ಮಕ್ಕಳು ಮಲಗಿದ್ರೆ ಮಲಗಿರಲಿ, ನಾವು ಮಾತ್ರ ಬೇಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೋಗಿ ಪೂಜೆ ಮಾಡ್ಕೊಂಬಂದ್ಬಿಟ್ರೆ ಆಯಿತು ಅಂತ ಬ್ರಾಹ್ಮಿ ಮುಹೂರ್ತದಲ್ಲೇ ಬೇಗನೆ ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ಎದ್ಬಿಟ್ಟು ಆರು ಆರೂವರೆಗೆಲ್ಲ ಮುಗಿಸ್ಕೊಂಡ್ಬಿಟ್ವಿ. ಸೊ ಪೂಜೆ ಕೂಡ ಅಷ್ಟೇ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟ್ ವಿಡಿಯೋನ ನೋಡಿ ಪೂಜೆ ಹೇಗೆಲ್ಲ ಮಾಡಿದ್ವಿ ಅಂತ ಹೇಳ್ಬಿಟ್ಟು, ಹಾಗೆ ನಮ್ಮ ಮಹಾಲಕ್ಷ್ಮಿಯ ಅಲಂಕಾರ ಅದೆಲ್ಲ ಕೂಡ ಯಾವ ರೀತಿ ಆಗಿತ್ತು ಅಂತ ಕಂಪ್ಲೀಟಾಗಿ ನೋಡಿ ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ವಿಡಿಯೋನಲ್ಲಿ ಕಂಪ್ಲೀಟಾಗಿ ನಮ್ಮ ಒಂದು ಪೂಜೆ ಲಾಗ್ ಆಗಿರುತ್ತೆ. ಸೊ ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಕೂಡ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಸಮನ್ವಿ ಸೀರೆನಲ್ಲಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ. ಸೀರೆ ಸೀರೆ ಅಂತಿದ್ಲು. ನಾನು ಯಾವಾಗಲೂ ಎಲ್ಲಿಗೋ ಹೋಗ್ಬೇಕಂದ್ರೆ ಸೀರೆ ಹಾಕೋತಿದ್ರೆ ನನಗೂ ಸೀರೆನೇ ಹಾಕು, ನನಗೂ ಸೀರೆನೇ ಹಾಕೋತಿದ್ಲು. ಅವಳಿಗೋಸ್ಕರ ಈ ಸೀರೆನ ಆರ್ಡ್ರ್ ಹಾಕಿದ್ದೆ. ಇವತ್ತು ಆ್ಯಕ್ಚುಲಿ ಅವ್ರ ಅಪ್ಪನ ಆಫೀಸ್ ಪೂಜೆಗೆ ಇದೇ ಅವಳಿಗೆ ಇರಲಿ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಏನಾಗಿತ್ತು ಇದು ಡ್ರೆಸ್ ಅಂದರೆ ಫುಲ್ಲು ದೊಡ್ಡ ಸೈಜ್ ಬಂದುಬಿಡ್ತು, ಅವಳ ಸೈಜ್ಗೆ ಇರಲೇ ಇಲ್ಲ. ಬಟ್ ನಮ್ಮ ಟೇಲರ್ ಇದ್ದಾರಲ್ಲ, ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಅವರು. ಸೊ ನಮ್ಮ ಸಮ್ಮು ಸೈಜ್ಗೆ ಇಷ್ಟು ಚಂದ ಅಲ್ಟ್ರೇಷನ್ ಮಾಡಿ ಕೊಟ್ಟಿದ್ದಾರೆ, ಅವಳಿಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ತುಂಬ ಕ್ಯೂಟಾಗಿ ಕಾಣಿಸ್ತಿದೆ ನನ್ನ ಬಂಗಾರಿ ಅಲ್ಲ ಚಿನ್ನ. ಆದರೆ ನಿದ್ದೆ ಬಂದ್ಬಿಟ್ಟಿದೆ, ಬೆಳಗ್ಗೆ ಬೇಗ ಎದ್ದಿದ್ದಾಳೆ ಅವಳು ನಮ್ಮ ಜೊತೆನೆ. ಹಾಗಾಗಿ ಅಲ್ಲೇ ಆಫೀಸಲ್ಲೇ ಪೂಜೆ ಮಾಡೋ ಟೈಮಲ್ಲೇ ನಿದ್ದೆ ಬಂದು ಮಾಡ್ತಾ ಇದ್ಲು. ಇವಾಗೂ ನಿದ್ದೆ ಬಂದಿದೆ, ಆದರೂ ಕೂಡ ನ್ಯಾಯ ಬಂದಿದೆ. ಇದನ್ನು ಹಾಕ್ಕೊಂಡಿರೋ ಖುಷಿನೂ ಇದೆ, ಆದರೂ ಕೂಡ ನಿದ್ದೆ ಮಾಡೋಕ್ಕೂ ರೆಡಿ ಇಲ್ಲ ಅಲ್ಲಮ್ಮ. ನಿದ್ದೆ ಬಂದದಾ ನಿಂಗೆ? ಹ್ಞೂ ಹ್ಞೂ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಹೇಗೆ ಕಾಣಿಸ್ತಿದ್ದಾಳೆ ನಮ್ಮ ಸಮನ್ವಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅವಳದು ಒಂದು ಕ್ಯೂಟ್ ಆಗಿರೋ ಒಂದು ಡ್ರೆಸ್ ಹಾಕಿದ ಕೂಡಲೇ ಒಂದು ಶಾರ್ಟ್ ವಿಡಿಯೋ ಥರ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಶೇರ್ ಮಾಡ್ತೀನಿ, ಹೇಗೆ ಕಾಣಿಸ್ತಾಳೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸೊ ನೋಡಿ ಇಲ್ಲಿ ಬೆಳಗ್ಗೆ ಲಂಗ ಬ್ಲೌಸೇ ಹಾಕಿದ್ದೆ, ಇದು ಅಲ್ಟ್ರೇಷನಿಗೆ ಕೊಟ್ಟಿದ್ದೆ ಅವರು. ಸೊ ಇವಳಿಗೋಸ್ಕರನೇ ರಾತ್ರಿ ಹನ್ನೆರಡು ಆಗಲಿ ರೀ ನಾನು ಕುತ್ಕೊಂಡು ಅಲ್ಟ್ರೇಷನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು ಅವ್ರ ಪಾಪ. ಅವ್ರು ಅದನ್ನು ರೆಡಿ ಮಾಡಿ ಬೆಳಗ್ಗೆ ನಿಮಗೆ ಪೂಜೆ ಟೈಮಲ್ಲೆಲ್ಲ ಕೊಡ್ತೀನಿ ಅಂದರು. ಪೂಜೆ ಟೈಮು ಬ್ರಾಹ್ಮಿ ಮುಹೂರ್ತದಲ್ಲಿ ಇತ್ತಲ್ವ, ಸೊ ಆ ಟೈಮಲ್ಲಿ ನಾವು ಹೋಗಿ ಇಸ್ಕೊಳಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವಾಗ ಇಸ್ಕೊಂಬಂದರು. ಎಲ್ಲ ಆಗಿದ ನಂತರ ಅದಕ್ಕೆ ಇವಾಗ ಹಾಕಿದ್ದೀನಿ. ಪರವಾಗಿಲ್ಲ, ಇವತ್ತಿನ ದಿನ ಅಲ್ಲೇ ಓಡಾಡ್ತಿರ್ತಾಳೆ ಆಫೀಸಲ್ಲಿ, ಎಲ್ರ ಕಣ್ಣಿಗೆ ಚೆನ್ನಾಗಿ ಕಾಣೋ ಥರ ಇರಲಿ ನನ್ನ ಮಗಳು ಅಂತ. ಸೊ ಚೆನ್ನಾಗಿ ಸ್ಟಿಚ್ ಮಾಡಿ ಕೊಟ್ಟರು, ಅದು ಖುಷಿಯಾಗಿದೆ. ಅವಳು ಫುಲ್ಲು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ, ನನ್ನ ಕಣ್ಣೇ ಬಿದ್ದು ದೃಷ್ಟಿ ಆಗೋ ಥರ ಆಗಿದೆ ಅಲ್ಲ ಚಿನ್ನ. ಸೊ ನೋಡಿ ಇವತ್ತು ಇನ್ನು ಮಧ್ಯಾಹ್ನ ನನ್ನ ಕೆಲಸ ಇದೆ, ಎಲ್ಲ ಬಿಟ್ಟು ಇವಳನ್ನೇ ನೋಡಿಕೊಂಡು ಇವಳನ್ನೇ ಇನ್ನಷ್ಟು ಇನ್ನಷ್ಟು ಇದು ಮಾಡಿಕೊಂಡು ಕೂತ್ಬಿಟ್ಟಿದ್ದೀನಿ ನಾನು ಕೂಡ. ಸಮನ್ವಿ ನೋಡಿ ಬಂದರೂ ಕೂಡ ಮಲಗಲೇ ಇಲ್ಲ ಅವಳು. ಹೀಗೆ ಆ ಕಡೆ ಈ ಕಡೆ ಆಟ ಆಡ್ಕೊತ ನಿಂತ್ಕೊಂಡು ಅದ್ರ ಜೊತೆ ಅವಳದು ಸ್ಯಾರಿ ರೆಡಿಯಾಗಿದೆ, ಬ್ಲೌಸ್ ಕೂಡ ರೆಡಿಯಾಗಿದೆ ಅಂತ ಹೇಳಿದರು. ಅವ್ರ ಕಕ್ಕನ ಜೊತೆ ಹೋಗಿ ತೊಗೊಂಡು ಬಂದ ಖುಷಿಗೆ ನಾನು ಈಗಲೇ ಹಾಕೋತೀನಿ ಅಂತ ನಿದ್ದೆ ಬಂದರೂ ಕೂಡ ಮಲಗ್ತಾ ಇಲ್ಲ. ಹೇಗೋ ಸುಮ್ಮನೆ ಸೈಲೆಂಟಾಗಿ ಹಾಕ್ಕೊಂಡು ನಿಂತಿದ್ದಾಳೆ. ಆವಾಗವಾಗ ಒಂದು ಸ್ವಲ್ಪ ಪೋಸ್ ಕೊಟ್ಕೊಂಡು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿವರೆಗೂ ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಂಥದ್ದೇ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, thanks for watching, bye bye.